ಈ ಒಂದು ಪುಡಿಯನ್ನು ಮನೇಲಿ ಮಾಡಿಟ್ಕೊಂಡ್ರೆ ಎರಡು ತಿಂಡಿನ ರೆಡಿ ಮಾಡಿಬಿಡ್ಬೋದು ಸ್ನೇಹಿತರೆ. ಅದು ಯಾವುದೂ ಅಲ್ಲ, ಬಿಸಿಬೇಳೆಬಾತು ಮತ್ತು ವಾಂಗಿಬಾತ್ಗೆ ಉಪಯೋಗಿಸೋ ಅಂಥ ಪುಡಿ ಇದು. ಮೆಷರ್ಮೆಂಟ್ ಒಂದು ಪಕ್ಕ ಆಯಿತು ಅಂತಂದರೆ ಟೇಸ್ಟ್ ಮಾತ್ರ ಆಸಮ್ ಅಂತ ಹೇಳ್ಬೋದು. ಈ ರೀತಿಯಾಗಿ ನೀವೆಲ್ಲೂ ಕೂಡ ತಿಂದಿರಲ್ಲ. ಕಲರು ಕೂಡ ಅಷ್ಟೇ, ರುಚಿ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ಒಂದು ಮೆಷರ್ಮೆಂಟಲ್ಲಿ ನೀವು ಟ್ರೈ ಮಾಡಿ ನೋಡಿ ಈ ಪುಡಿಯನ್ನು, ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಫ್ರೆಶ್ ಆಗಿಯೇ ಮಾಡ್ಕೊಳ್ಳಿ ಸ್ನೇಹಿತರೆ, ಜಾಸ್ತಿ ಮಾಡಿಕೊಂಡು ಸ್ಟಾಕ್ ಮಾಡೋದು ಬೇಡ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ. ಇಲ್ಲಿ ನಾನು 2 ಮುಷ್ಟಿಯಷ್ಟು ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ. ಧನಿಯಾ ಬೀಜನ ನೀವು ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ ಹಾಕ್ತೀನಿ ಅಂದರೆ ಒಂದು ಮುಷ್ಟಿಗೆ ಸುಮಾರು ಒಂದು 2 ಟೇಬಲ್ ಸ್ಪೂನ್ ಆಗತ್ತೆ. ಸೊ ಮುಷ್ಟಿ ಲೆಕ್ಕದಲ್ಲಿ ಹಾಕಿದ್ರೆ 2 ಮುಷ್ಟಿಯಷ್ಟು ಹಾಕಿದ್ದೀನಿ. ಸೊ ಒಂದು ಸ್ಪೂನು ತಿಂಡಿ ತಿನ್ನೋ ಸ್ಪೂನ್ ಬರುತ್ತಲ್ವ, ಅದು ಮೆಷರ್ಮೆಂಟ್ ಇಟ್ಕೊಳ್ಳಿ. ಇನ್ನು ಬೇರೆ ಬೇಳೆಗಳೆಲ್ಲ ಹಾಕೋದಕ್ಕೆ 4 ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಸೊ 4 ಸ್ಪೂನಷ್ಟು ಕಡಲೆಬೇಳೆ, 2 ಮುಷ್ಟಿಯಷ್ಟು ಧನಿಯಾ ಹಾಕ್ಕೊಂಡ್ರೆ 4 ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ತೊಗರಿಬೇಳೆನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಕೂಡ ಅಷ್ಟೇ, 2 ಸ್ಪೂನಷ್ಟು ಜೀರಿಗೆ, 1 ಸ್ಪೂನು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ, ಒಂದು 10ರಿಂದ 12 ಕರಿಮೆಣಸು, 2 ಇಂಚು ಚಕ್ಕೆ, ಸುಮಾರು ಒಂದು 5ರಿಂದ 6 ಲವಂಗ, ಒಂದು 5 ಏಲಕ್ಕಿ, 2 ಪಲಾವ್ ಎಲೆ, ಜಾಕಾಯಿ ಸ್ವಲ್ಪ ಒಂದರಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ 5ರಿಂದ 6 ಹಾಕ್ಕೊಂಡಿದ್ದೀನಿ. ಸುಮಾರು ಒಂದು 20ರಿಂದ 25 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಲೋ ಫ್ಲೇಮ್ನಲ್ಲಿನೇ ಚೆನ್ನಾಗಿ ಹುರ್ಕೊಳ್ಬೇಕು. ಕಲರೆಲ್ಲ ಬೇಳೆಗಳದ್ದು ಚೇಂಜ್ ಆಗತ್ತೆ ಮತ್ತು ಒಂದು ಅರೋಮ ಬರೋದಕ್ಕೆ ಶುರುವಾಗತ್ತೆ. ಅಲ್ಲಿ ತನಕನೂ ಕೂಡ ಲೋ ಫ್ಲೇಮ್ನಲ್ಲಿನೇ ಹುರ್ಕೊಳ್ಬೇಕು ಸ್ನೇಹಿತರೆ. ನಾವು ಲೋ ಫ್ಲೇಮ್ನಲ್ಲಿ ಹುರಿದಷ್ಟು ಕೂಡ ಆ ಫ್ರ್ಯಾಗ್ರೆನ್ಸ್ ತುಂಬ ಚೆನ್ನಾಗಿರುತ್ತೆ. ಪುಡಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ, ಇನ್ನೂ ಚೇಂಜ್ ಆಗಬೇಕು. ನಮಗೆ ಹೇಗೆ ಗೊತ್ತಾಗುತ್ತೆ ಅಂದರೆ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆನಲ್ಲಿ ಚೆನ್ನಾಗಿ ಗೊತ್ತಾಗತ್ತೆ. ಸೊ ನಾವು ಮೆಣಸಿನ್ಕಾಯನ್ನು ಆದಷ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡು ಹಾಕ್ಕೊಂಡ್ರೆ ಅದು ಕೂಡ ಕ್ರಿಸ್ಪಾಗಿ ಚೆನ್ನಾಗಿರುತ್ತೆ. ನಾವಿಲ್ಲಿ ಲೋ ಫ್ಲೇಮ್ನಲ್ಲಿ ಮಾಡ್ತಾ ಇರೋದ್ರಿಂದ ಆರಾಮ್ಸೆ ಅದು ಕೂಡ ಫ್ರೈ ಆಗಿಬಿಡುತ್ತೆ. ನೋಡಿ, ಇವಾಗ ಕಲರ್ ಪೂರ್ತಿಯಾಗಿ ಚೇಂಜ್ ಆಗ್ತಾ ಬಂದಿದೆ. ಈ ಟೈಮ್ನಲ್ಲಿ ನಾವು ಸ್ಟವನ್ನು ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಇಷ್ಟು ಕೂಡ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ಮಿಕ್ಸಿ ಮಾಡಬೇಕಾಗತ್ತೆ. ನೋಡಿ, ಇದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೆ. ಕಲರ್ ನೋಡಿ, ಎಲ್ಲ ಬೇಳೆಗಳೆಲ್ಲ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಇಂಗು ಹಾಕ್ಕೊಳ್ಳೋಣ, ಮತ್ತು ಒಂದು ಅರ್ಧ ಸ್ಪೂನು ಅರಿಶಿಣ. ಇಷ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರೋವಂಥ ವಾಂಗಿಬಾತ್ ಪುಡಿ ರೆಡಿ ಆಗೋದಕ್ಕೆ ಸಿದ್ಧವಾಗಿದೆ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ಆದಷ್ಟು ಫೈನ್ ಪೌಡರ್ ಥರನೇ ಮಾಡ್ಕೊಳ್ಳಿ. ನೋಡಿ, ಅದನ್ನು ಕೂಡ ನಾನು ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅಂತ.
ನೋಡಿ, ಕಲರು ಕೂಡ ಅಷ್ಟೇ, ಪುಡಿ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ. ಪೂರ್ತಿ ತರಿ ತರಿಯಾಗಿದ್ದರೆ ಚೆನ್ನಾಗಿರೋದಿಲ್ಲ. ಈ ಕಡೆ ಫೈನ್ ಪೌಡರು ಹಾಕಬಾರ್ದು ಮತ್ತು ತರಿ ತರಿಯಾಗಿಯೂ ಇರಬಾರ್ದು. ಆ ರೀತಿಯಾಗಿ ನಾವು ಇದನ್ನು ಪೌಡರ್ ಮಾಡ್ಕೊಬೇಕಾಗತ್ತೆ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಆಗಿದೆ ಅಂತೇಳಿ. ಈಸಿಯಾಗಿ ಮಾಡ್ಕೊಳ್ಬೋದು. ನಾನು ಹೇಳಿರುವಂಥ ಮೆಜರ್ಮೆಂಟ್ ಒಂದನ್ನು ಕರೆಕ್ಟಾಗಿ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುವಂಥ ಹೋಟೆಲ್ಗಿಂತನೂ ರುಚಿಯಾಗಿ ಬರೋ ಅಂಥ ವಾಂಗಿಬಾತ್ ಪೌಡರು ರೆಡಿ ಆಯಿತು ಸ್ನೇಹಿತರೆ. ನಾವಿದನ್ನು ಸುಮಾರು ಎಷ್ಟು ತಿಂಗಳು ಬೇಕಾದರೂ ನಾವಿದನ್ನು ಸ್ಟೋರ್ ಮಾಡ್ಬೋದು. ನಾನು ಹೇಳ್ದಾಗೆ ಆದಷ್ಟು ಕೂಡ ಫ್ರೆಶ್ ಆಗೇ ಮಾಡ್ಕೊಳ್ಳಿ. ಒಂದು ತಿಂಗಳಿಗಾಗುವಷ್ಟು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ ಫ್ರೆಶ್ನೆಸ್ ಹಾಗೇ ಇರುತ್ತೆ, ಆ ಒಂದು ಅರೋಮಾ ಕೂಡ ಹಾಗೇ ಇರುತ್ತೆ. ನಾನಿಲ್ಲಿ ಗ್ಲಾಸ್ ಕಂಟೈನರ್ನಲ್ಲಿ ಹಾಕಿ ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡ್ತಾ ಇದ್ದೀನಿ. ಫ್ರಿಡ್ಜ್ನಲ್ಲಿಟ್ಟರೆ ಹಾಗೇ ಇರುತ್ತೆ. ನಿಮ್ಮೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.